ನಮಸ್ತೆ ಸ್ನೇಹಿತರೆ, ಸತ್ಯ ಮಾಧ್ಯಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ನಮಗೆ ಏನಾದರೂ ಕಷ್ಟ ಅಂತ ಬಂದಾಗ ಕೆಲವರು ದೇವರ ಮೊರೆ ಹೋಗಿ ಕೇಳುತ್ತಾರೆ. ಹಾಗೆ ಇನ್ನೂ ಕೆಲವರು ಸ್ವಾಮೀಜಿಗಳ ಹತ್ರ ಹೋಗಿ ತಮ್ಮ ಸಮಸ್ಯೆಗಳಿಗೆ ಪರಿಹಾರವನ್ನು ಕೇಳುತ್ತಾರೆ. ಹಾಗೆ ಇನ್ನೂ ಕೆಲವರು ಮಾಟ ಮಂತ್ರ ಮಾಡುವವರ ಬಳಿ ಹೋಗಿ ಕೇಳುತ್ತಾರೆ. ಇದೆಲ್ಲ ತಮಗೆ ಗೊತ್ತೇ ಇದೆ. ಆದರೆ ಇಲ್ಲಿ ಸ್ನೇಹಿತರೆ, ಕೆಲವರು ಸಮಸ್ಯೆಗಳನ್ನು ಹೇಗೆ ಪರಿಹರಿಸಿಕೊಳ್ತಾರಪ್ಪ ಅಂತಂದರೆ ತುಂಬ ಭಯಾನಕವಾಗಿದೆ ಇದು ಮತ್ತು ಆಶ್ಚರ್ಯವೂ ಸಹ ಆಗುತ್ತದೆ. ಇಲ್ಲಿ ಕೆಲವರು ತಮಗೆ ಆಗುವಂತಹ ತೊಂದರೆಗಳನ್ನು ಪರಿಹಾರ ಮಾಡಲಿಕ್ಕೋಸ್ಕರ ಈ ರೀತಿಯಾದಂತಹ ನಾಟಕ ಮಾಡುತ್ತಾರೆ ಎನ್ನುವಂಥದ್ದು ಸ್ವಲ್ಪವೂ ಅನುಮಾನ ಬರದೇ ಇರುವುದೇ ಇಲ್ಲ ಸ್ನೇಹಿತರೆ. ಉದಾಹರಣೆಗೆ, ಗಂಡ ಹೆಂಡತಿಗೆ ಹೊಡೆಯುತ್ತಿದ್ದರೆ ಹೆಂಡತಿ ದೇವರು ಬಂದ ಹಾಗೆ ನಾಟಕ ಮಾಡಿ ಆ ಹೊಡೆತದಿಂದ ತಪ್ಪಿಸಿಕೊಳ್ಳುವುದು. ಹಾಗೆಯೇ ಗಂಡ ಕುಡುಕನಾಗಿದ್ದರೆ ಕುಡಿತ ಬಿಡಿಸಲು ಹೀಗೆ ದೇವರು ಮೈಯ ಮೇಲೆ ಬಂದಂತೆ ನಾಟಕವಾಡಿ ಕುಡಿತ ಬಿಡಿಸಲು ಈ ರೀತಿಯ ತಂತ್ರಗಳನ್ನು ಹೂಡುತ್ತಾರೆ ಸ್ನೇಹಿತರೆ. ಹಾಗೆ ಇನ್ನೂ ಕೆಲವರು ಇನ್ನಿತರ ಸಮಸ್ಯೆಗೆ ಪರಿಹರಿಸುವುದಕ್ಕೋಸ್ಕರ ಈ ರೀತಿಯ ನಾಟಕ ಮಾಡುತ್ತಾರೆ. ಅಂದರೆ ತಮ್ಮ ಮೈಯ ಮೇಲೆ ದೇವರು ಬಂದ ಹಾಗೆ. ಸ್ನೇಹಿತರೆ, ಈ ರೀತಿಯ ಮಾಡುವುದು ಒಳ್ಳೆಯದೇ. ಹಾಗೆ ಇನ್ನೂ ಕೆಲವರು ಸಹ ಈ ಚಿಕ್ಕ ಚಿಕ್ಕ ಯೌವನಕ್ಕೆ ಬಂದಂತಹ ಹುಡುಗಿಯರು ಹುಡುಗರು ತಮ್ಮ ಸಮಸ್ಯೆಗಳನ್ನು ಪರಿಹರಿಸಲಿಕ್ಕೋಸ್ಕರ, ಅಂದರೆ ಯಾವುದಾದ್ರು ಹುಡುಗಿಗೆ ಹುಡುಗರು ರೇಗಿಸ್ತಾ ಇದ್ದರೆ ಈ ಸಮಸ್ಯೆಯಿಂದ ಪರಿಹರಿಸುವುದಕ್ಕೋಸ್ಕರ ಕೆಲವರು ದೇವರು ಮೈಯ ಮೇಲೆ ಬಂದ ಹಾಗೆ ನಾಟಕ ಮಾಡುವುದು. ಸ್ನೇಹಿತರೆ, ಇದೆಲ್ಲ ಒಳ್ಳೆಯದೇ, ಓಕೆ, ಒಪ್ಕೊಳ್ಳೋಣ. ಆದರೆ ಇನ್ನೂ ಕೆಲವರು ತಮ್ಮ ವೈಯಕ್ತಿಕ ಲಾಭಕ್ಕಾಗಿ ಈ ರೀತಿಯ ದಾರಿಯನ್ನು ಹುಡುಕುತ್ತಾರೆ. ನಾನು ಕಣ್ಣಾರೆ ನೋಡಿದ ಹಲವಾರು ನೈಜ ಘಟನೆಗಳನ್ನು ಸ್ನೇಹಿತರೆ ನಿಮ್ಮ ಮುಂದೆ ಹಂಚಿಕೊಳ್ಳುವುದಕ್ಕೆ ಇಷ್ಟಪಡುತ್ತೇನೆ. ಸ್ನೇಹಿತರೆ, ನಾವು ಸುಮಾರು ಒಂದು 20 ವರ್ಷಗಳ ಕೆಳಗೆ ಕೊಳ್ಳೇಗಾಲದಲ್ಲಿ ವಾಸಿಸುತ್ತಿದ್ದಾಗ ಪಕ್ಕದ ಮನೆಯವರು ಅಂತಂದರೆ ಸುಮಾರು ಒಂದು 100-200 ಮೀಟರ್ ದೂರದಲ್ಲಿರುವಂತಹ ಮನೆಯವರು ಒಂದು ಕುಟುಂಬ ಸ್ನೇಹಿತರೆ. ಈ ಮನೆಯ ಯಜಮಾನ ತುಂಬ ಕುಡುಕನಾಗಿದ್ದ, ಹೆಂಡತಿ ಮಕ್ಕಳನ್ನು ಹೊಡಿತಾ ಇದ್ದ, ಯಾವಾಗಲೂ ಮತ್ತಿನಲ್ಲಿ ತನ್ನದೇ ಆದ ಪ್ರಪಂಚದಲ್ಲಿ ತೇಲಾಡ್ತಾ ಇರ್ತಿದ್ದ. ಸ್ನೇಹಿತರೆ, ನಂತರ ನಾನು ಈ ಕೊಳ್ಳೇಗಾಲವನ್ನು ನಾವು ವಾಸಿಸುತ್ತಿದ್ದ ಊರನ್ನು ಬಿಟ್ಟು ಮೈಸೂರಿಗೆ ಬಂದೆವು. ಇನ್ನು ಹಲವಾರು ವರ್ಷಗಳ ನಂತರ, ಒಂದು 10-15 ವರ್ಷಗಳ ನಂತರ ಆತನನ್ನು ಆಕಸ್ಮಿಕವಾಗಿ ನಾನು ಯಾವುದೋ ಒಂದು ಸ್ಥಳದಲ್ಲಿ, ಅಂದರೆ ಕೊಳ್ಳೇಗಾಲದ ಅಕ್ಕಪಕ್ಕ ಸ್ಥಳದಲ್ಲಿ ಒಂದು ಆಕಸ್ಮಿಕವಾಗಿ ನೋಡಿದೆ. ಆತ ಸಂಪೂರ್ಣವಾಗಿ ಬದಲಾಗಿದ್ದ. ಅದು ಹೇಗೆ ಬದಲಾಗಿದ್ದಪ್ಪ ಅಂತಂದರೆ ತುಂಬ ಆಶ್ಚರ್ಯವಾಯಿತು. ಆತನು ಕಾವಿ ಧರಿಸಿದ್ದ, ಅಂದರೆ ಒಬ್ಬ ದೊಡ್ಡ ಸ್ವಾಮೀಜಿಯಾಗಿ ಬದಲಾಗಿದ್ದ. ಆತನು ಕಾವಿ ಧರಿಸಿದ್ದ, ತಲೆ ತುಂಬ ಉದ್ದುದ್ದ ಕೂದಲು ಬಿಟ್ಟಿದ್ದ, ಹಾಗೆ ಅವನು ಸಂಪೂರ್ಣವಾಗಿ ಬದಲಾಗಿದ್ದ. ಹಾಗೆ ಅವನ ಬಳಿ ವೈಯಕ್ತಿಕ ಕಾರಿತ್ತು, ಮಗನಿಗೊಂದು ಕಾರಿತ್ತು, ಹಾಗೆಯೇ ಒಂದು ದೊಡ್ಡ ಮನೆ ಇತ್ತು, ಆತನಿಗೆ ಕೆಲವೊಂದು ಪ್ರಾಪರ್ಟೀಸು, ಆಸ್ತಿಗಳಿತ್ತು, ಸೈಟುಗಳಿದ್ದವು. ಈ ಎಲ್ಲ ಒಂದು ಅದ್ಭುತಕ್ಕೆ ಕಾರಣ ಏನಪ್ಪ ಅಂದರೆ ಅವನ ಮೇಲೆ ಬಂದಂತಹ ದೇವರು ಅನ್ನುವ ನಾಟಕ. ಸ್ನೇಹಿತರೆ, ಮೈ ಮೇಲೆ ಕಾವಿ ಬಟ್ಟೆ ತೊಟ್ಟಿದ್ದ, ಹೀಗೆ ಒಬ್ಬ ದೊಡ್ಡ ಸ್ವಾಮೀಜಿಗೆ ಬದಲಾಗಿದ್ದ ಇವನು ಹೇಗೆಲ್ಲ ದುಡ್ಡು ಮಾಡಿರಬಹುದಪ್ಪ ಅಂತಂದರೆ ಸ್ನೇಹಿತರೆ, ನಮ್ಮ ದಡ್ಡ ಮುಗ್ಧ ಜನರು ಇವರ ಬಳಿ ಹೋಗಿ ಸಮಸ್ಯೆಯನ್ನು ಕೇಳುತ್ತಾರೆ. ಮಗನಿಗೆ ಕೆಲಸ ಇಲ್ಲ, ಮಗಳಿಗೆ ಮದುವೆ ಇಲ್ಲ ಮತ್ತು ಆಸ್ತಿ ವಿಚಾರ, ಹೀಗೆ ಎಲ್ಲ ಸಮಸ್ಯೆಯನ್ನು ಕೇಳುತ್ತಾರೆ ನಮ್ಮ ಜನರು. ಇವರು ಹೀಗೆ ಕೇಳಿದ ನಂತರ ಈ ಸ್ವಾಮೀಜಿಗೆ ಪರಿಹಾರವನ್ನು ಹೇಗೆಲ್ಲ ಹೇಳ್ತಾರೆ ಅಂತಂದರೆ, ಮುಂದೆ ಈಗ ನಿಮಗೆ ಗ್ರಹಗತಿಗಳು ಸರಿ ಇಲ್ಲ, ಇದು ಒಳ್ಳೆಯದಾಗಬೇಕು ಅಂತಂದರೆ ನೀವು ಕೆಲವೊಂದು ಪರಿಹಾರಗಳನ್ನು ಮಾಡಿಸ್ಬೇಕಾಗುತ್ತೆ, ಶಾಂತಿ ಹೋಮ ಹವನಗಳನ್ನು ಮಾಡಿಸ್ಬೇಕಾಗುತ್ತೆ. ನೀವು ನಾನು ಹೇಳಿದಂತೆ ಈ ಎಲ್ಲ ಹೋಮ ಶಾಂತಿ ಮಾಡಿಸಿದರೆ ನಿಮಗೆ ಖಂಡಿತ ಒಳ್ಳೆಯದೇ ಆಗುತ್ತದೆ ಎಂದು ಹೇಳುತ್ತಾರೆ. ನಂತರ ಬೇರೆ ಬೇರೆ ಪೂಜೆಗೆ ಫೀಸ್ ಬೇರೆ ಇರುತ್ತದೆ. ಹೀಗೆ ಹತ್ತು ಹಲವು ಕಾರಣ ಹೇಳಿ ಜನರಲ್ಲಿ ಭಯವನ್ನು ಹುಟ್ಟಿಸಿ ದುಡ್ಡನ್ನು ಸುಲಿಗೆ ಮಾಡುತ್ತಾರೆ. ಸ್ನೇಹಿತರೆ, ನನ್ನ ಪ್ರಕಾರ ಇವೆಲ್ಲ ಸುಳ್ಳು, ಮೂಢ ನಂಬಿಕೆ. ಸ್ನೇಹಿತರೆ, ಕಾಕತಾಳೀಯ ಎಂಬಂತೆ ಇವರು ಹೇಳಿದಂತಹ ಪರಿಹಾರಕ್ಕೆ ಅವರಿಗೆ ಅದು ಒಳ್ಳೆಯದೇ ಆಗಿದ್ದರೆ ಆವಾಗ ಜನರು ಇವರನ್ನು ತುಂಬ ನಂಬುತ್ತಾರೆ. ಹಾಗೆ ಅವರಲ್ಲಿರುವಂತಹ ದುಡ್ಡನ್ನು ಇವರಿಗೆ ಕೊಡುತ್ತಾರೆ. ಹೀಗೆ ಇವರು ಈ ಜನರಿಂದ ಮೋಸದಿಂದ ಕಿತ್ತುಕೊಂಡಂತಹ ದುಡ್ಡಿಂದ ಇವರು ಶ್ರೀಮಂತರಾಗುತ್ತಾರೆ. ಸ್ನೇಹಿತರೆ, ನನ್ನ ಪ್ರಕಾರ ಇವೆಲ್ಲ ಸುಳ್ಳು, ಮೂಢನಂಬಿಕೆ. ನಮ್ಮ ಜೀವನದಲ್ಲಿ ಹಲವಾರು ರೀತಿಯ ಕಷ್ಟಗಳು, ಸಮಸ್ಯೆಗಳು ಬಂದೇ ಬರುತ್ತವೆ. ಸಾವು ಬಂದೇ ಬರುತ್ತವೆ, ನೋವು ಬಂದೇ ಬರುತ್ತವೆ, ದುಃಖ ಬಂದೇ ಬರುತ್ತವೆ, ಮೋಸ, ಕಳ್ಳತನ ಎಲ್ಲವೂ ಸಹ ಬಂದೇ ಬರುತ್ತದೆ. ಹಾಗೆಯೇ ಸುಖವೂ ನಲಿವು ಬರುತ್ತದೆ. ಸ್ನೇಹಿತರೆ, ಇದೆಲ್ಲವೂ ಸಹ ಕಷ್ಟಗಳು ಬಂದಾಗ ನಾವು ಸಮರ್ಥವಾಗಿ ಧೈರ್ಯವಾಗಿ ಎದುರಿಸಬೇಕು. ಎಲ್ಲ ಸಮಸ್ಯೆಗಳಿಗೂ ಸಮಸ್ಯೆ ಎದುರಿಸಲು ಮನುಷ್ಯನಿಗೆ ತನಗೆ ವೈಯಕ್ತಿಕವಾಗಿಯೇ ಪರಿಹಾರ ಗೊತ್ತೇ ಇರುತ್ತದೆ. ಆದರೆ ಸ್ನೇಹಿತರೆ, ನಾವು ಅದನ್ನು ಶಾಂತಿಯಾಗಿ, ಕೂಲಾಗಿ, ಅಂತಂದರೆ ಏಕಾಗ್ರತೆಯಿಂದ ಯೋಚಿಸಿದಾಗ ಆ ಸಮಸ್ಯೆಗೆ ಪರಿಹಾರ ದೊರೆತೇ ದೊರೆಯುತ್ತದೆ. ಆದರೆ ಈ ರೀತಿಯ ಸಮಸ್ಯೆಗಳನ್ನು ಎದುರಿಸಲು ನಾವು ಸಿದ್ಧರಿರಬೇಕು ಅಷ್ಟೇ. ಸ್ನೇಹಿತರೆ, ಈ ಮೂಢನಂಬಿಕೆಗೆ ನೀವು ಹೋಗಬೇಡಿ, ನಂಬಬೇಡಿ. ದಯವಿಟ್ಟು ಎದುರಿಸಿ, ಕಷ್ಟಪಟ್ಟು ಸಮಸ್ಯೆಯಿಂದ ನೆಮ್ಮದಿಯ ಜೀವನ ಸಾಗಿಸಿ ಅಂತ ಹೇಳುತ್ತೇನೆ ಸ್ನೇಹಿತರೆ. ನಮಸ್ತೆ ಸ್ನೇಹಿತರೆ, thank you.